ಹೇಳಿ ಸರ್.
ಇವಾಗ
ಯಾಕಂದ್ರೆ ಬನ್ನಿ ನೀವು ಬನ್ನಿ, ರೆಕಾರ್ಡಿಂಗ್ ಮಾಡ್ತಾ ಇದ್ದಾರಂತೆ.
ಹ್ಞೂ, ಇರ್ಲಿ ಇರ್ಲಿ, ಹೇಳಿ, ಇರ್ಲಿ ಹೇಳಿ,
ಹಾಂ
ಹೇಳಿ ಹೇಳಿ.
ಪರವಾಗಿಲ್ಲ.
ಇಲ್ಲ, ಇರ್ಲಿ ಇರ್ಲಿ.
ಇರ್ಲಿ, ಹೇಳಿ.
ನಮಸ್ಕಾರ ಎಲ್ಲರಿಗೂ. ನಾನು ಕೋಡ್ಗಲ್ ಗ್ರಾಮದಲ್ಲಿದ್ದೇನೆ. ಈ ಶಾಸನದ ಮುಂದೆ ನಾವು ನಿಂತಿದ್ದೇವೆ. ತುಂಬ ವಿಶೇಷವಾಗಿರ್ತಕ್ಕಂಥ ಒಂದು ಶಾಸನ ಇದು. ಇದನ್ನ ನಾನು ಹುಡುಕೋದಕ್ಕೆ ನನ್ನ ಸ್ನೇಹಿತರಿಗೂ ಒಬ್ಬರಿಗೆ ಹೇಳಿದ್ದೆ. ಆದರೆ ಅವರು ಕೋಟಗಲ್ಲಲ್ಲಿ ನೋಡಿ ಆ ಶಾಸನ ಇಲ್ಲ ಅಂತ ಹೇಳಿದರು. ಆದರೆ ಇವತ್ತು ನನಗೆ ತುಂಬ ಸಂತೋಷ ಆಗ್ತಾ ಇದೆ, ಈ ಶಾಸನ ಕೋಡ್ಗಲ್ಲಲ್ಲೇ ಇರೋದು ಅಂತ.
ಹ್ಞೂ
ಯಾಕೆಂದರೆ ಕೋಡಗಲ್ಲು ಅಂತ ಅನ್ನೋದನ್ನು ಕೂಡ ಶಾಸನದಲ್ಲಿ ಹೇಳ್ತಾ ಇದ್ದಾರೆ. ಈ ಶಾಸನವನ್ನು ದಾಖಲು ಮಾಡಿರ್ತಕ್ಕಂಥದ್ದು ಒಂದು ಸಾವಿರದ ಒಂಬೈನೂರ ಐದು. ಆಗ ಒಂದು ಎಪಿಗ್ರಫಿಯಾ ಕರ್ನಾಟಕ ಅಂತ ಹೇಳಿ ನಮ್ಮ ಜಿಲ್ಲೆಯ ಎಲ್ಲ ಶಾಸನಗಳನ್ನು ಕೂಡ ಬಿ ಎಲ್ ರೈಸ್ ಅಂತಕ್ಕಂಥ ಒಬ್ಬ ಮಹಾಶಯರು ದಾಖಲು ಮಾಡಿಸಿದ್ರು. ಆಗ ಚಿಂತಾಮಣಿ ತಾಲೂಕಿನ ಹನ್ನೆರಡನೇ ಸಂಖ್ಯೆ ಇದು ಶಾಸನವಾಗಿ ಇದನ್ನು ದಾಖಲು ಮಾಡ್ತಾರೆ. ಇದನ್ನು ಕೋಡಗಲ್ಲು ನರಸಿಂಹಸ್ವಾಮಿ ಪಾಳು ದೇವಸ್ಥಾನದ ಹಿಂದೆ ಹುಟ್ಟುಗುಂಡಿನ ಮೇಲೆ ಅಂತ ಹೇಳ್ತಾರೆ.
ಹ್ಞೂ ಅದೇ ಅದೇ ಅದೇ
ಅಂದರೆ ಆ ಕಡೆ ತೋರಿಸ್ತೀನಿ, ಆ ಕಡೆ ನೋಡಿ, ಇವರು ಕ್ಯಾಮ್ರಾ ತೋರಿಸ್ತಾ ಇದ್ದಾರೆ. ಬಹುಪಾಲು ಆ ಕಡೆಗೆ ದೇವಸ್ಥಾನ ಇರಬೇಕು, ನರಸಿಂಹಸ್ವಾಮಿ ದೇವಸ್ಥಾನ ಅಂತ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಇಲ್ಲಿ ನರಸಿಂಹ ದೇವರು ಇದೆ. ಹೀಗಾಗಿ ಇದು ನರಸಿಂಹ ದೇವಸ್ಥಾನ ಇಲ್ಲಿತ್ತು ಅಂತ ಅನ್ನೋದು ನಮಗೆ ಒಂದು ಸಾವಿರದ ಒಂಬೈನೂರ ಐದರಲ್ಲಿ ಅವರು ದಾಖಲು ಮಾಡಿರೋದ್ರಿಂದ ನಿಶ್ಚಯವಾಗ್ತದೆ,
ಸಾಬೀತಾಗಿದೆ. ಹ್ಞೂ
ಹಾಂ, ಅಥಾರಿಟಿ. ಇದನ್ನ ಓದ್ತಿದ್ದೀನಿ ನಾನೀಗ. ಶುಭಮಸ್ತು, ಅದು ಅಲ್ಲಿರ್ತಕ್ಕಂಥ ಶಾಸನ ಓದ್ತಾ ಇದ್ದೀನಿ.
ಹಾಂ ಹಾಂ ಹ್ಞೂ
ತೆಲುಗು ಶಾಸನ ಇದು. ವಿಭವ ಸಂವತ್ಸರದ ಮಾಘ ಶುದ್ಧ ಹದಿನೈದು, ಅಲ್ಲಿ ಕಾಣುತ್ತೆ ನಮಗೆ.
ಓಹೋ ಹ್ಞೂ
ಮಾಘ ಶುದ್ಧ ಹದಿನೈದು, ಶ್ರೀಮನ್ ಮಹಾಮಂಡಲೇಶ್ವರ ರಾಜಾಧಿರಾಜ ರಾಜಪರಮೇಶ್ವರ ಶ್ರೀ ವೀರಪ್ರತಾಪ ತ್ರಿಯಂಬಕರಾಯ ಮಹಾರಾಯಲನ್ನ ಅನ್ನತಿನಿ ಶ್ರೀಮನ್ ಮಹಾಪ್ರಧಾನ ಮಹಾಪ್ರಧಾನ ರಣ ದಂಡನಾಯಕ ದಂಡನಾಯಕಂ ಶ್ರೀಮನ್ ಮಹಾಮಂಡಲೇಶ್ವರ ಮೀಸರ ನಾಡ ಕಠಾರಿ ಸಾಳುವ మహారాజులు పెద్దయ్య దేవ మహారాజులు పెద్దయ్య దేవ మహారాజులు బల దయ దేవమాసాలు మా నాయకకు చెల్లె కోడుగల్ల గ్రామము తత్సమ తత్సంవత్సర కార్తీక శుద్ధ ఒకటి ఆ ఆ చిన్న కదరి చిన్న కదరి నారసింహదేవరకు సూర్యగ్రహణ పుణ్యకాలంలోగా పరాజుకున్ను పెద్దయ్యకు మహారాజులకు తమ పుణ్యముల ఆచంద్రార్క స్థాయిగా ಸರ್ವಮಾನ್ಯಂ ಸ್ವದತ್ತ ದ್ವಿಗುಣಂ ಪುಣ್ಯಂ. ಇಲ್ಲಿ ಬರೆದಿರೋದು ಈ ಕಡೆಗೆ ಸ್ವದತ್ತ ದ್ವಿಗುಣಂ ಪುಣ್ಯಂ ಪರದತ್ತಾನುಪಾಲನಂ ಪರದತ್ತಾಪಹಾರೇಣ ಸ್ವದತ್ತಂ ನಿಷ್ಫಲಂ ಭವೇತ್ ಅನುಮನದಲ್ಲಿ ಮಾವುಕೆ ರಾನು.
ಹಾಂ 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 ಹಾಂ
ಇದು ಸ್ವಲ್ಪ ಬರ್ದಿರ್ತಕ್ಕಂಥವನ ಹೆಸರು ಅಂತ ಅನಿಸ್ತದೆ ಅದು.
ಹಾಂ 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 ಅದೇ ಹ್ಞೂ
ಅದನ್ನ ಇನ್ನೊಂದು ಸಾರಿ ಓದ್ಕೊಳ್ತಾ ಇದ್ದೀನಿ ನಾನು. ಆ ಶಾಸನ ತಗೊಂಡಿದ್ದೀನಿ ನಾನು, ಇನ್ನೊಂದು ಸಾರಿ ಓದ್ತೇನೆ ಅದನ್ನ ಆಮೇಲೆ.
ಹಾಂ ಸರಿ.
ಇದು ನಮ್ಮ ಶಾಸನಕ್ಕೆ ರಕ್ಷಣೆ ಮಾಡೋದಕ್ಕೋಸ್ಕರವಾಗಿ ಹೇಳ್ತಾ ಇರ್ತಕ್ಕಂಥ ಮಾತುಗಳು.
ಸರಿ ಬಿಡಿ, ಸರಿ ಬಿಡಿ.
ಅಂದ್ರೆ ಯಾವುದು ನಮ್ಮದಿದೆ ಸ್ವದತ್ತ ಅನ್ನೋದಿದೆಯಲ್ಲ, ಅದು ದ್ವಿಗುಣಂ ಪುಣ್ಯಂ, ಎರಡರಷ್ಟಾಗತ್ತೆ.
ಹ್ಞೂ ಹ್ಞೂ. ಅದೇ ಅದೇ ಅದೇ. ಹ್ಞೂ ಹ್ಞೂ ಹ್ಞೂ.
ಯಾವಾಗ? ಪರದತ್ತಾನುಪಾಲನಂ, ಬೇರೆಯವರು ಕೊಟ್ಟಿದ್ದನ್ನ ಪಾಲನೆ ಮಾಡೋದ್ರಿಂದ.
ಹಾಂ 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 ಹಾಂ.
ಎಷ್ಟು ಚೆನ್ನಾಗಿ ಹೇಳ್ತಾರೆ ಶಾಸನದಲ್ಲಿ ಅಂತ.
ಅದೇ ಅದೇ. ಹಾಂ.
ಬೇರೆಯವರು ಕೊಟ್ಟಿದ್ದನ್ನ ಪಾಲಿಸಿಕೊಂಡು ಹೋಗೋದ್ರಿಂದ ನಿಮ್ಮದು ದ್ವಿಗುಣವಾಗತ್ತಂತೆ.
ಅದೇ ಅದೇ ಅದೇ.
ಅಥವಾ ಇನ್ನ ಒಂದು ಮಾತು ಹೇಳ್ತಾರೆ, ಪರದತ್ತಾಪಹಾರೇಣ, ಬೇರೆಯವರು ಕೊಟ್ಟಿದ್ದ ಅಪಹರಿಸಿದ್ರೆ ನೀವು ನಿಮ್ಮದು ಕೂಡ ಹೋಗ್ಬಿಡ್ತದೆ.
ಹ್ಞೂ. ಹಾಂ ಹಾಂ. ಹೋಗುತ್ತೆ ಹೋಗುತ್ತೆ.
ಇದು ಇಲ್ಲಿ ಹಾಕ್ತಕ್ಕಂಥ ಶಾಸನದ ಭಾಗ.
ಸರಿ ಬಿಡಿ, ಸರಿ ಬಿಡಿ, ಸರಿ ಬಿಡಿ. ಹ್ಞೂ.
ತುಂಬಾ ಆ, ದಿವಸದಿಂದ ಇದನ್ನು ನೋಡಬೇಕು ಅಂತ ಅನ್ಕೊಳ್ತಾ ಇದ್ದೆ, ತುಂಬಾ ದಿವಸಗಳಿಂದ.
ಹೌದು ಬಿಡಿ. ಹಾಂ, ಹೋಗಲಿ.
ಈಗ ಇದನ್ನ ನಾನು ಕರ್ನಾಟಕ ಇತಿಹಾಸ ಅಕಾಡೆಮಿಗೆ ತ್ರಿಯಂಬಕನ ಬಗ್ಗೆ ಬರೆದಿದ್ದೇನೆ, ಅದಕ್ಕೋಸ್ಕರ ಇದನ್ನ ದಾಖಲು ಮಾಡ್ಕೋಬೇಕು ಅಂತ ಬಂದಿದ್ದೆ.
ಹಾಂ. ಸರಿ ಸರಿ ಸರಿ. ಹಾಂ, ಸಂತೋಷ ಸ್ವಾಮಿ, ಸಂತೋಷ.
ನೀವೆಲ್ಲರೂ ನನಗೆ ತುಂಬಾ ಸಹಕರಿಸಿದ್ದೀರಿ, ಎಲ್ಲರಿಗೂ ನಮಸ್ಕಾರ.
ಹಾಂ, ಇಲ್ಲ ಇಲ್ಲ ಇಲ್ಲ, ಅಷ್ಟು ಮಾತ್ರ ನೀವು ಬಂದಿದ್ದೀರಲ್ಲ, ಅದು ಒಂದು ದೊಡ್ಡ ಇದು ನಮಗೆ.
ಇಲ್ಲ, ಇವರಿಲ್ಲದೆ ಇದ್ರೆ ನಾನು ಬರ್ತಾ ಇರ್ಲಿಲ್ಲ.
ಅದೇ ಬಿಡಿ, ಅದೇ ಅದೇ. ಹಾಂ.
ಅವ್ನು ನಾಳೆನೆ ಬಂದ್ಬಿಡ್ತಾನೆ, ಅವ್ನಿಗೆ ಹೇಳಲ್ಲ. ಈಗ ಏನ್ ಮಾಡ್ತೀನಿ ಗೊತ್ತಾ, ಗೌಪ್ಯವಾಗಿ ಇಟ್ಬಿಟ್ಟು ನಾಳೆ ಫೇಸ್ಬುಕ್ ಹಾಕ್ಬಿಡ್ತೀನಿ.